ಅಂಬೇಡ್ಕರ್‌ರವರು ದೇಶಕ್ಕಾಗಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದರು ಎಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದರು. ನಗರದ ಹತ್ತನೇ ವಾರ್ಡ್ ಬುದ್ಧನಗರದಲ್ಲಿರುವ babasaheb ambedkar ಗ್ರಂಥಾಲಯ ಮುಂಭಾಗದಲ್ಲಿ ಬುದ್ಧನಗರ ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ br ambedkar ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನೋತ್ಸವ ಹಾಗೂ ಬುದ್ಧನಗರ ನಾಗರಿಕ ಹಿತರಕ್ಷಣಾ ಸಮಿತಿ ಸಂಘದ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಜನ್ಮ ದಿನಾಚರಣೆನ ಯಾರು? ವಿಶ್ವಸಂಸ್ಥೆ ಯು ಎನ್ ಒ. ಭಾರತದ ಯಾವ ಲೀಡರ್ಗೂ ಅವರು ಜನ್ಮ ದಿನಾಚರಣೆ ಮಾಡಿಲ್ಲ. ವರ್ಲ್ಡ್ ನಾಲೆಜ್ ಡೇ ಅಂದ್ರೇನು? We have to meet any challenges by intellectual means. ಯಾವುದೇ ಸವಾಲುಗಳನ್ನ ಬುದ್ಧಿವಂತಿಕೆಯಿಂದ ಎದುರಿಸಬೇಕು. ಅವ್ರಿಗೆ ಜಗಳ ಮಾಡಲಿಲ್ಲ, ಶತ್ರುತ್ವ ಬೆಳೆಸ್ಕೊಳ್ಳಿಲ್ಲ, ದ್ವೇಷ ಮಾಡಲಿಲ್ಲ, ಅಸಹ್ಯ ಪಟ್ಕೊಳ್ಳಿಲ್ಲ. He defeated all evil force and argument through his intellectual means. ಈ ಪಾರ್ಲಿಮೆಂಟ್ ಡಿಬೇಟ್ ನೋಡಿದಿರಲ್ಲ, ಒಟ್ಟು ಓ, ಸುಮಾರು ಏಳು ಸಾವಿರ ಕ್ವಶನ್ಸ್ ಇರ್ತವೆ. ಅದು ಎರಡು ಸಾವಿರ ಸ್ಟಾರ್ಟ್ ಮಾಡು, ಅಷ್ಟು ಕೂಡ ಉತ್ತರ ಕೊಡ್ತಾರೆ ಅಲ್ವೇ? ಸ್ವಾತಂತ್ರ್ಯ ಸಿಕ್ಕಿ ಸಮಾನತೆ ಇಲ್ಲದೆ ಇದ್ಮೇಲೆ, ಸಮಾನತೆ ಇಲ್ಲದೆ ಇದ್ರೆ ಸ್ವಾತಂತ್ರ್ಯ ಯಾವ ಸ್ವಾತಂತ್ರ್ಯ? What is the meaning? When you got a freedom, no equality, the freedom have no meaning. ಸ್ವಾತಂತ್ರ್ಯ ಮತ್ತು ಸಮಾನತೆ ಒಟ್ಟಾಗ್ಲಿ, ಭಾತೃತ್ವ ಇಲ್ಲದೆ ಇದ್ದ ಮೇಲೆ what is the meaning of independence? ಏನಾದ್ರು ಇದೆಯಾ? ಈ ತರ ನಡೀತಾ ಇದೆಯಾ? ಅದಕ್ಕೆ ಅವ್ರು ಹೇಳಿದ್ದು, ದೇಶದಲ್ಲಿ ಬಹಳ ಜನ ನನ್ನ ಸಂವಿಧಾನ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ, ಅದು ಕೇಳೋದಕ್ಕೆ ನನಗೆ ಸಂತೋಷ ಆಗ್ತಿದೆ. ಆದ್ರೆ ನನ್ನ ಸಂವಿಧಾನದ ಆಶಯ ಜಾರಿ ಆಗುತ್ತೆ ಅಂತ ನಂಬಿಕೆ ನನಗಿಲ್ಲ. ಯಾಕೆ ಅಂದ್ರೆ ಸಂವಿಧಾನದ ಆಶಯಗಳನ್ನ ಜಾರಿ ಮಾಡೋ ಜಾಗದಲ್ಲಿ ಅದರ ವಿರೋಧಿಗಳೇ ಕೂತಿದ್ದಾರೆ.